ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಸ್ಯಾಸ ಪ್ರವಚನಾಸಕ್ತಾನ್ ಎಲಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುರ್ಮಮ. ಹರಿ ಓಂ ಶ್ರೀಶಾ ಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯದಲ್ಲಿ ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ ಎಂಬುದರಲ್ಲಿ ಗಾರುಡ ಪುರಾಣದ ಹಿತವಚನವನ್ನು ನಾವು ಕೇಳುತ್ತಿದ್ದೆವು. ಅದು ಮುಂದುವರೆದ ಭಾಗ. ಬ್ರಹ್ಮ ದೇವೈಃ ಪರಿವೃತಃ ಪ್ರಳಯೇ ಪರಮೇಶ್ವರಂ ಪ್ರವಿಶ್ಯ ಸರ್ಗೇ ತು ಪುನಃ ಶ್ವೇತದ್ವೀಪೇ ಪ್ರಮೋದತೆ ಜ್ಞಾನಧರ್ಮಫಲಾಂ ತತ್ರ ಭೋಗಾನ್ ಭುಕ್ತ್ವಾ ಲಯೇ ಪುನಃ ನಾರಾಯಣಂ ಸಮಾವಿಶ್ಯ ಜ್ಞಾನವ್ಯಕ್ತಂ ನಿಜಂ ಸುಖಂ ಭುಂಜಂತೆ ತ್ವಾ ಏವಮೇವ ಯೇಷಾಂ ಕಾಲೇ ಸಂಸರ್ಗ ನಿರ್ಗಮೌ ನಿತ್ಯೌ ನಿತ್ಯಸುಖಂ ಚೈವ ಸೃಷ್ಟೌ ಭೋಗಾ ತಥೋತ್ತಮಃ ಗುಣವ್ಯತಿಕರೌ ಭಾವೇಪಿ ಉಚ್ಚ ನೀಚಾದಿ ಪೂರ್ವವತ್ ವಿಷ್ಣೋಶ್ಚೈವ ವಿಮುಕ್ತಾನಾಂ ನ ಕದಾಚನ ಗಚ್ಚತಿ. ಭಾಗವತ ತಾತ್ಪರ್ಯದಲ್ಲಿ ಶ್ರೀಮದಾನಂದ ತೀರ್ಥರು ಇಡೀ ಜೀವರು ಬ್ರಹ್ಮದೇವರಿಂದ ಹಿಡಿಕೊಂಡು ಮೋಕ್ಷಕ್ಕೆ ಹೋಗತಕ್ಕಂಥ ಜೀವರು ಅವರ ಪ್ರಯಾಣ ಹೇಗೆ ನಡೆಯುತ್ತೆ, ಪ್ರಳಯ ಕಾಲದಲ್ಲಿ ಹೇಗಿರ್ತಾರೆ, ಮತ್ತೆ ಅವರು ಹುಟ್ಟು ಹೇಗಾಗತ್ತೆ, ಹುಟ್ಟಾಗಿ ಮತ್ತು ಕರ್ಮದಿಂದ ಬಿಡಿಸಿಕೊಂಡಾಗ ಅವ್ರಿಗೆ ಮೋಕ್ಷ ಹೇಗೆ ಸಿಗುತ್ತೆ ಎಂಬತಕ್ಕಂಥ ದಿವ್ಯವಾದ ಮಾರ್ಕ್ ಮ್ಯಾಪನ್ನು ಇಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಪ್ರತಿಯೊಂದು ವಾಕ್ಯದ ವಿಶೇಷತೆಯನ್ನು ನಾವು ಆ ಗ್ರಂಥದ ಮೂಲಕ ತಿಳಿತಾ ಹೋದರೆ ಹಲವಾರು ಗಂಟೆಗಳ ಕಾಲ ಚಿಂತಿಸಬಹುದಾಗಿದೆ. ಆದರೆ ಇದು ಪುರಾಣ ಪುರುಷೋತ್ತಮನನ್ನು ಮಾತ್ರ ತಿಳಿಯುವ ಮಾರ್ಗ ಭಾಗವಾದ್ದರಿಂದ ಎಲ್ಲವನ್ನು ಕೇವಲ ಸ್ಪರ್ಶ ಮಾಡಿ ಮುಂದೆ ಹೋಗಬೇಕಾಗಿದೆ. ಸುಪರ್ಣ ಶೇಷ ಪ್ರಾಣೀಶ ಬ್ರಹ್ಮ ವಿಷ್ಣುನ್ ಪ್ರೀಶ್ರಿಯಂ ಗಿರಿಂ ಋತೇ ನಮತಿ ನೋ ರುದ್ರಂ ಕಯೇವ ಪುರುಷಾರ್ಥವಾಕ್.
ಪುರುಷಾರ್ಥ ಎಲ್ಲರಿಗೂ ಯಾರು ಅಂದರೆ ಭಗವಂತ ಮಾತ್ರ. ಅವನೇ ಪುರಾಣ ಪುರುಷೋತ್ತಮ. ಯಾರಿಗೆ? ಸುಪರ್ಣ ಅಂದರೆ ಗರುಡದೇವರಿಗೆ, ಶೇಷದೇವರಿಗೆ, ಮುಖ್ಯ ಪ್ರಾಣಗೆ ಬ್ರಹ್ಮದೇವರಿಗೆ ಮತ್ತು ಲಕ್ಷ್ಮೀದೇವಿಯರಿಗೆ ಆಧಾರ ಯಾರು? ಋತೇ ನಮತಿ ನೋ ರುದ್ರಂ ಕಯೇವ ಪುರುಷಾರ್ಥ. ಭಗವಂತನನ್ನು ಆಶ್ರಯಿಸಿದ್ದಾರೆ ಅಂತ ಅರ್ಥ. ಯದಿ ದೇವಾಶ ಋಷ್ಯಾದ್ಯಾಹ ನಿಂದಂತೆ ಯತ್ರ ಕುತ್ರಚಿತ್ ನ ತಾವತಾ ಗುಣೇ ಹೀನಃ ಸ್ಥಿತಪ್ರಜ್ಞಾಹಿತೇ ಮತಾಃ ಯಥಾ ಯೋಗ್ಯಂ ತು ತಾತ್ಪರ್ಯಂ ನಿಂದಾಯಾಂ ಅನ್ಯದೇವತೂ. ವಿಷ್ಣೋದೀನ ಜಗತ್ಸತ್ತಾಂ ಪ್ರತೀತಿಶ್ಚೇಷ್ಟಿತಂ ಗತಿಃ ಇತಿ ಯನ್ನಿಶ್ಚಿತಂ ಜ್ಞಾನಂ ಪೃಥಗ್ದರ್ಶನಂ ಮತಂ ಮಿಥ್ಯಾಜ್ಞಾನಂ ಪೃಥಗ್ಜ್ಞಾನಂ ಇತಿ ವೇದವಿದೋ ವಿದುಃ. ಯಥೈವ ಅರ್ಥ ತಥಾ ಜ್ಞಾನಂ ಪೃಥಗ್ದೃಷ್ಟೇರುಚ್ಯತೆ. ಪೃಥಗ್ಜ್ಞಾನಂ ತದಿಚ್ಚಾಹು ಯತ್ಕಿಂಚಿದ್ವೀಕ್ಷತೆ ಅನ್ಯಥ ಜ್ಞಾನಂ ಜ್ಞೇಯಂ ವಿರೋಧೇನ ತ್ವಪೃಥಕ್ ವಸ್ತುತೋ ದೃಶಿ. ಕೇಚಿದ್ ಭೇದಂ ವಿನಿಂದಂತಿ ಹಿ ಅಸುರಜ್ಞಾನವೃತ್ತಯಃ ನಿರಾಕುರ್ವಂತತೋ ಮಂದಾ ಭೇದಸ್ಯ ಪರಮಾರ್ಥತಾಂ. ಯೇ ತು ತತ್ವವಿದೋ ಮುಖ್ಯಾಃ ಭೇದಂ ಬ್ರಹ್ಮಾನ್ಯವಸ್ತುನೋ ಪರಮಾರ್ಥಮಿತಿ ಜ್ಞಾತ್ವಾ ನಿತ್ಯಂ ವಿಷ್ಣುಪಾಸತೆ. ಅತ್ಯಂತ ಮಹತ್ತಾದ ವಾಕ್ಯ ಗರುಡ ಪುರಾಣದಿಂದ ಶ್ರೀಮದಾನಂದ ತೀರ್ಥರು ಭಾಗವತ ತಾತ್ಪರ್ಯದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಕೇವಲ ಭಗವಂತ ಮಾತ್ರ ನಿತ್ಯ ಶಾಶ್ವತ ಗುಣಪೂರ್ಣ, ಉಳಿದವರೆಲ್ಲರೂ ದೋಷಗಳು. ಸಾರಭೂತ ಭಗವಂತ, ಇನ್ನೆಲ್ಲವೂ ಅಸಾರ ಎಂಬುದೇ ಮುಖ್ಯವಾದ ಜ್ಞಾನ. ಇದನ್ನು ನೀವು ತಿಳಿಯಿರಿ. ಲೋಕದಲ್ಲಿ ಎಲ್ಲವೂ ಅಸಾರ ಎಂಬತಕ್ಕಂಥ ಅದನ್ನು ತಿಳಿಯಿರಿ ಅಂತ ಈ ವಿಶೇಷವನ್ನು ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇದೇ ನಿಜವಾದ ಜ್ಞಾನ, ಇದೇ ದೇವತೆಗಳು ತಿಳಿದುಕೊಂಡಿರ್ತಕ್ಕಂಥ ಜ್ಞಾನ. ಹರೇ ವಶಸ್ತು ಸೃಷ್ಟಿಸ್ತು ಭೂತಾನಾಂ ಪೃಥಗ್ದೃಶಿ ಪ್ರಿಯತ್ವದೃಷ್ಟಿರಥವಾ ಬ್ರಹ್ಮಾದೀನಂ ವಿಶೇಷತಃ. ಎಲ್ಲರೂ ಹರಿವಶದಲ್ಲಿ ಇದ್ದೇವೆ ಎಂಬತಕ್ಕಂಥದ್ದನ್ನು ಚೆನ್ನಾಗಿ ಮನಗಂಡಾಗಿರುವುದು ಯಾರು? ಅವನೇ ಬ್ರಹ್ಮ. ಬೇರೆಯವರು ಅವರವರ ಯೋಗ್ಯತಾನುಸಾರವಾಗಿ ತಿಳಿದುಕೊಳ್ಳುತ್ತಾರೆ ಎಂಬುದು ತಾತ್ಪರ್ಯ.
ಭಿನ್ನ ಸ್ವರೂಪಮಿದಂ ಸ್ವರೂಪಂ ತು ದ್ವಿಧಾ ಹರೇಃ ಭಿನ್ನ ಸ್ವರೂಪಂ ಬ್ರಹ್ಮಾದ್ಯಾಹ ಮಶ್ಚಾದೇ ವಿಮುಚ್ಯತೆ. ಜೀವರಲ್ಲಿ ಸ್ವರೂಪ, ಅದರಂತೆ ಭಗವಂತ ಎರಡು ಸ್ವರೂಪವನ್ನು ಇಟ್ಕೊಂಡಿದ್ದಾರೆ. ಒಂದು ಭಿನ್ನ ಸ್ವರೂಪ, ಇನ್ನೊಂದು ಸ್ವರೂಪ. ಭಿನ್ನ ಸ್ವರೂಪ ಅಂದರೆ ಜೀವಾದಿಗಳು, ಸ್ವರೂಪ ಅಂದರೆ ಭಗವಂತನ ಅವತಾರಗಳು. ಭಿನ್ನ ಸ್ವರೂಪ ಯಾಕೆ ಅಂದರೆ ಭಗವಂತ ಹೇಳ್ತಕ್ಕಂಥ ಜ್ಞಾನ, ಇಚ್ಛಾ, ಕ್ರಿಯಾ ಇದು ಜೀವನದಲ್ಲಿ ಹೇಗೆ ಬಂತು ಅಂದರೆ ಇದು ಕಿಂಚಿದ ಅಂಶ. ಯಾವ ಅಂಶ? ಅದು ಭಿನ್ನಾಂಶ. ಇದಕ್ಕೆ ಭಿನ್ನ ಸ್ವರೂಪ ಅಂತ ಹೆಸರು. ಅದನ್ನು ವಿಶೇಷ ಆಕಾರವಾಗಿ ಭಗವದ್ಗೀತೆಯಲ್ಲಿ ತೋರಿಸಿದ್ದಾರೆ. ಅದು ಅದನ್ನೇ ಗರುಡ ಪುರಾಣದ ವಾಕ್ಯವಿದೆ. ಪಾಪರೂಪಿ ಪೃಥಗ್ಜಾತೋ ನಿಷಾದೋ ವೇನ ದೇಹತ ಯಸ್ಮಾತ್ ತಸ್ಮಾತ್ ಪೃಥೋ ಪುತ್ರಾತ್ ರಜೋ ವೇನ ದೇವೌ ಯದೌ. ಯಾರು ಸತ್ವ ಮಾರ್ಗದಲ್ಲಿಲ್ಲವೋ ರಜೋ ಮಾರ್ಗ ತಮೋ ಮಾರ್ಗದಲ್ಲಿರ್ತಕ್ಕಂಥವ್ರಿಗೆ ಮಿಥ್ಯಾಜ್ಞಾನದಿಂದ ಕೂಡಿರುತ್ತಾರೆ. ಇದಕ್ಕೆ ನಿದರ್ಶನವಾಗಿ ವೇನ ಪೃಥುವಿನ ಮಗನಾಗಿ ಹುಟ್ಟಿದ ವೇನನ ಗತಿಯನ್ನು ಇಲ್ಲಿ ಪ್ರಸ್ತಾಪಿಸಲಾಗಿದೆ. ದೇವಾಃ ಶಕ್ತಾಶ್ಚ ಮೋಹಾಯ ದರ್ಶಯೇಯೋ ಅಶಕ್ತವತ್ ಋಷೀಣಾಂ ಚೈವ ರಾಜ್ಞಾಂ ಚ ನಿಹಿತೇ ದೇವತಾ ಸಮೋಹ ಆಜ್ಞೆಯ ವಾ ಹರೇ ಕ್ವಾಪಿ ಕಾರ್ಯತೋ ವಾ ಕ್ವಚಿತ್ ಕ್ವಚಿತ್. ಭಗವಂತನನ್ನು ಸರ್ವೋತ್ತಮ ಅಂತ ಕಾಣಲಾರದೆ ಮೋಹದಿಂದ ರಾಜನಂತೆ ಅವನ ಆಜ್ಞೆಯಂತೆ ನಾವು ಪರಿಪಾಲನೆ ಮಾಡ್ತೀವಿ ಅಂತ ತಿಳಿಯಬಾರದು. ಏಕೆಂದರೆ ನಾವು ನೋಡತಕ್ಕಂಥ ರಾಜನು ನಮ್ಮಂತೆ ಜೀವರು, ಆದರೆ ಪುರಾಣ ಪುರುಷೋತ್ತಮ ನಮ್ಮಂತೆ ಅಲ್ಲ. ಅವನ ಅಪ್ರಾಕೃತ ಸದಾ, ನಾವು ಪ್ರಾಕೃತರು ದೋಷಿಗಳು. ಇದನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕು. ಆದರೆ ರಾಜಸ ತಾಮಸರು ಈ ರೀತಿಯಾದ ವ್ಯಾವರ್ತತೆಯನ್ನು ತಿಳಿದುಕೊಳ್ಳುವುದಿಲ್ಲ. ಪೂರ್ವಸೃಷ್ಟಾನ್ ತಥಾ ವೃದ್ಧ ಶೂಲಚಕ್ರೇ ಪ್ರಿಯವ್ರತಃ ಸಮುದ್ರಾತೇನ ತತ್ಕರ್ತೆ ತ್ಯಾಹು ಏನಂ ಪ್ರಿಯಂ ವ್ರತಂ. ತತ್ಕಾಲಸುತಭಕ್ತೇಷು ಮಾನುಷೇಷು ಸುಷಾತ್ಮಜಃ ಸುಷ ವೃಷಭಾತ್ಮಜಃ ವರೋಪಿ ದಿತ್ಕೃತೋ ರಾಜ್ಞ ಸುಹೃದಾ ವೈಷ್ಣವೇಷ್ವಪಿ. ಹಿರಣ್ಯಕಶಿಪೋ ಅಭೂತ್ ಅಪಶ್ಯತ್ ಮೃತೋ ಹರಿ ಅಥೋ ಭಯಾನಕೋ ಜಾತಃ ತತ್ರ ರಾಜಾನಮೇವ ಚ ಮತ್ವಾ ರಾಜೈವ ಸಂಜಾತಃ ಕೃಷ್ಣಂ ಚಕ್ರಾದಿಲಕ್ಷಣೈಃ ಮೃತಿಕಾಲೇ ಹರಿಂ ಚೈವ ಮತ್ವಾ ಭಕ್ತೈವ ಕೇವಲಂ ದ್ವಾಸ್ವತ್ತಂ ಹರಿಮಾವಿಶ್ಯ ಪ್ರಾಪ್ಯೈವ ಮನುಜೋಪಿತು. ಭಗವಂತನ ಯಾವ ರೀತಿ ಚಿಂತನೆ ಮಾಡ್ತಾರೋ ಅದರಂತೆ ಮಾರ್ಗ ಗತಿ.
ಅನ್ಯೋ ಜೀವೋಚಿತೋ ದೇಹಾತ್ ತದ್ವಶೋ ದೇಹ ಉಚ್ಯತೆ. ಪಶ್ಯಾಮಿ ಯಚ್ಚಭಿಮಾನೋಸ್ಯ ಚಕ್ಷುರಾಜ್ಯಾಭಿಮಾನವಾನ್ ನ ತದ್ವಶಾತ್ ಚಕ್ಷುರಾಜ್ಯಾಃ ನ ದೃಷ್ಟಾಜ್ಯಾ ಸ ಈಶ್ವರಃ. ಚಕ್ಷುರಾಜ್ಯ ಮನೋದೇ ಜೀವಃ ದೃಷ್ಟಾದಿಶ್ಚಾಪಿ ಯದೃಶೇ ಯದ್ವಶೇ ಸ ಪ್ರಾಣ ಇತಿ ವಿಜ್ಞೇಯಃ ಜ್ಞಾತಾ ಮಂಥಾ ಚ ಸ ಪ್ರಭುಃ. ತಸ್ಯಾಪಿ ಜ್ಞಾತೃಮಂತ್ರತ್ವಂ ನ ಸ್ವತಃ ಶಕ್ಯತೆ ಕ್ವಚಿತ್. ಯಸ್ತ್ ಅಸ್ಯ ಜ್ಞಾತೃಃ ಮಂತೃತ್ವಾದ್ವಾತ ಸ ಭಗವಾನ್ ಹರಿಃ. ಸ್ವತೋ ಜ್ಞಾತಾ ಚ ಮಂತಾ ಚ ದೃಷ್ಟಾ ಶ್ರೋತಾ ಚ ಕೇಶವಃ. ಜ್ಞಾತ್ವಾದಿದೋ ನ ತಸ್ಯಾನ್ಯಃ ಸರ್ವಸ್ಯ ಜ್ಞಾತಿದೋ ಹರಿಃ. ಸ ದೇಹಾನ್ ಭಜತೆ ವಿಷ್ಣು ಸ್ವೇಚ್ಛಯಾ ವೋ ಸೃಸೃಜ ಉತ್ಸೃಜಶ್ಚಪಿ. ಯಾವದ್ದೇಹಸ್ಥಿತೋ ವಿಷ್ಣು ತಾವಜ್ಜೀವೋ ವಿಪರ್ಯಯಃ. ತಾವತ್ ಕ್ಲೇಶದಾ ಕ್ಲೇಶಾದಯಶ್ಚಾಸ್ಯ ವೃಥಾ ಚೇಂದ್ರಿಯವೃತ್ತಯಃ. ಯದೋ ಉತ್ಸೃಜತಿ ದೇಹಂ ಸ ಹರಿಂ ಸರ್ವಾತ್ಮನಾ ವಿಭುಃ ತದಾ ತದಭಿಮಾನೀ ತು ಜೀವೋ ಮುಚ್ಯೇತ ಸಂಸೃತೇಃ. ಅತಿಭಿನ್ನಸ್ವರೂಪೌ ತೌ ಜೀವಾವೇಶ ಏಕದೇಹಗೌ ದೇಹಾಭಿಮಾನಿತ್ವ ಏಕೋ ಅತ್ರ ನ ಮಾನಿ ಮಾನದ ಪರಃ. ಭಗವಂತ ನಮ್ಮಲ್ಲೇ ಇದ್ದಾನೆ, ಅವನು ನಮ್ಮಿಂದ ಭಿನ್ನನಾಗಿದ್ದಾನೆ. ಅದರಂತೆ ಸಮಸ್ತವೂ ನಮ್ಮಿಂದ ಭಿನ್ನವಾಗಿದೆ ಎಂಬ ಜ್ಞಾನ ನಾವು ಹುಟ್ಟಿಂದಿನಿಂದ ಸಾಯುವ ತನಕ ಯಾರು ತಿಳಿಯುತ್ತಾರೋ ಅವರಿಗೆ ಮಾತ್ರ ವಿಮೋಚನೆ ಎಂಬತಕ್ಕಂಥದ್ದು ತಾತ್ಪರ್ಯ ಇದಾಗಿದೆ. ಬ್ರಹ್ಮಾದಿ ಭಕ್ತಿ ಕೋಟ್ಯಂಶಾದ್ ಅಂಶೋ ನೈವ ಅಂಬರೀಷಿಕೆ ನೈವಾನ್ಯಸ್ಯ ಚ ಕಸ್ಯಾಪಿ ತಥಾಪಿ ಹರಿರೀಶ್ವರಃ. ತಾತ್ಕಾಲಿಕೋಪಚಯತ್ವಾದ್ ತೇಷಾಂ ಯಶಸಃ ವಿರಾಟ್ ಬ್ರಹ್ಮಾದಯಸ್ಯ ತತ್ಕೀರ್ತಿಂ ವ್ಯಂಜಯಾಮಾಸ ಸುರೋತ್ತಮಃ. ಮೋಹನಾಯ ಚ ದೈತ್ಯಾನಂ ಬ್ರಹ್ಮಾದಿನಿಂದನಾಯ ಚ ಅನ್ಯಾರ್ಥಂ ಚ ಸ್ವಯಂ ವಿಷ್ಣು ಬ್ರಹ್ಮಾದ್ಯಶ್ಚ ನಿರಾಶಿಷಃ. ಮಾನುಷೇಷುತ್ತಮಸ್ತ್ವಾಚ್ಛ ತೇಷಾಂ ಭಕ್ತಾದಿಭಿರ್ಗುಣೈಃ ಬ್ರಹ್ಮಾದೇವಿ ವಿಷ್ಣು ವಿಷ್ಣುವಾದೀನ ತತ್ವಜ್ಞಾಪನಾಯ ಚ ಕೇವಲಂ. ದುರ್ವಾಸಶ್ಚ ಸ್ವಯಂ ರುದ್ರಂ ತಥಾಪಿ ಅನ್ಯಾಯಮುಕ್ತವಾನ್ ತಸ್ಯಾಪಿ ಅನುಗ್ರಹಾರ್ಥಾಯಂ ದರ್ಶನಾರ್ಥಾಯಮೇವ ಚ.
ಯಾವ ಜೀವರು ಅಧಿಕಾರ ಎನಿಸುವುದಿಲ್ಲ. ಭಗವಂತನೇ ಸರ್ವೋತ್ತಮ. ಜೀವರಲ್ಲಿ ತಾರತಮ್ಯವಿದೆ. ಆಯಾ ಕಾಲಕ್ಕೆ ಆಯಾ ಜೀವರು ಪ್ರಬುದ್ಧವಾಗಿ ಬೆಳೆದರು ಅದು ಕೇವಲ ತಾತ್ಕಾಲಿಕ. ಇದಕ್ಕೆ ಉದಾಹರಣೆಯಾಗಿ ಅಂಬರೀಷ ಮಹಾರಾಜನನ್ನು, ಪ್ರಹ್ಲಾದರಾಜನನ್ನು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ದೇವಗಂಧರ್ವ ಪಿತ್ರೇಷು ಮಾನುಷೇಷು ಸುರೇಶು ಚ ಯತ್ರ ಯತ್ರ ಮನೋ ಯಾತಿ ತತ್ರ ತತ್ರ ಉಪಜಾಯತೆ ಸ್ವಗುಣಸ್ಯಾನುಸಾರೇಣ ಸ್ವತ್ವಾದಿ ವಿನಿಬಂಧನಃ. ಪೂತನ ಕಂಸನರಕಾಃ ಶಿಶುಪಾಲಾದೀಷು ದ್ವಿಧಾ ಜೀವಾ ಸಂತಸ್ತಸಂತಶ್ಚ ತತ್ರ ಬಂಧ್ವಾದಿರೂಪಿಣಃ. ವಿಷ್ಣೋ ಸಂತ ಇತಿ ಜ್ಞೇಯಃ ಅಸಂತಃ ಶತ್ರುರೂಪಿಣಃ. ಶುಭಜೀವ ಪ್ರಕಾಶೇನ ಕದಾಚಿತ್ ಶುಭಬುದ್ಧಯಃ ವಿಪರ್ಯಯೇ ಅನ್ಯಥಾ ಚ ಸ್ಯುಃ ಶುಭಾ ತತ್ರ ಹರಿಂ ಯುಃ ಅಶುಭಾಶ್ಚ ತಮೋ ಘೋರಂ ಯದಿ ತತ್ರೈವ ಮಧ್ಯಮಃ ಮಧ್ಯಮಂ ಗತಿಮೇವಾಪಿ ಏಕಾ ದೇಹಗತ ಅಪಿ. ಇದಕ್ಕೆ ಉದಾಹರಣೆಯಾಗಿ ಕೃಷ್ಣಾವತಾರದಲ್ಲಿ ಪೂತನ, ಕಂಸ, ನರಕ, ಶಿಶುಪಾಲಾದಿಗಳಲ್ಲಿ ಜೀವದ್ವಯ ಇರೋದ್ರಿಂದ ಅಲ್ಲಿ ಉತ್ತಮ ಕಾರ್ಯವನ್ನು ಅಧಮ ಕಾರ್ಯವನ್ನು ಮಾಡುತ್ತಾರೆ. ಉತ್ತಮ ಕಾರ್ಯ ಉತ್ತಮ ಜೀವಿಗೆ ಸಂಬಂಧ, ಅಧಮ ಕಾರ್ಯ ಅಧಮ ಜೀವಿಗೆ ಸಂಬಂಧ ಎಂಬುದನ್ನು ಚೆನ್ನಾಗಿ ತಿಳಿಯಬೇಕು ಅಂತ ಗರುಡ ಪುರಾಣದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಎಲ್ಲ ಕಡೆ ಭಗವಂತನೇ ನಿಂತು ಮಾಡಿಸತಕ್ಕಂಥವನಾಗಿದ್ದಾನೆ ಎಂಬುದು ಮುಖ್ಯ ತಾತ್ಪರ್ಯ. ಸ್ವಾತಂತ್ರ್ಯ ಪ್ರಕೃತಿ ತ್ಯಾಗಕರ್ತಾ ನಾರಾಯಣ ಪರಃ ಯದ್ಯಪಿ ಏಷ ಜೀವಸಂಸ್ಥಾ ಹಂತಾಚ ಭಗವಾನ್ ಪ್ರಭು. ಸ್ವತಂತ್ರವಾಗಿ ಪ್ರಕೃತಿಯಲ್ಲಿ ಇರತಕ್ಕಂಥ ಸಕಲ ಕ್ರಿಯೆಯು ಭಗವಂತನಿಂದಲೇ ನಡೆಯುತ್ತಿದೆ ಎಂಬತಕ್ಕಂಥ ನಿಶ್ಚಯ ಜ್ಞಾನ ಹೊಂದುವುದೇ ಜೀವಸಂಖ್ಯೆಗಳಲ್ಲಿ ಅತಿ ಮುಖ್ಯವಾದ ಬ್ರಹ್ಮದೇವರಿಗೆ ಸಾಧ್ಯವಾಗುವುದು. ಮತ್ತು ಮುಕ್ತರು ಯಾರೋ ಅವರೆಲ್ಲರೂ ಈ ಬುದ್ಧಿಯನ್ನು ಹೊಂದುತ್ತಾರೆ. ನಮ್ಮ ಸಾಧನೆ ಆ ದಿಕ್ಕಿನಲ್ಲಿರಬೇಕು ಅಂತ ಎಂಬತಕ್ಕಂಥದ್ದನ್ನು ಗರುಡ ಪುರಾಣ ತಿಳಿಸುತ್ತಾ ಇದೆ. ಅನ್ಯೇ ಸರ್ವೇ ಶ್ರಿಯಾಬದ್ಧ ಶ್ರೀಬದ್ಧ ವಿಷ್ಣುನೈವತು ಬಂಧಶ್ಚ ವಿಷ್ಣು ತತ್ರ ತ್ವಂ ಮುಕ್ತಾನಾಂ ಚ ಶ್ರೇಯಸ್ತಥಾ ಅಮುಕ್ತಾನಾಂ ಚ ಬದ್ಧತ್ವಂ ಜನ್ಮ ಮೃತ್ಯಾದಿ ದುಃಖಿತ ಹೇಯೋ ಬಂಧಶ್ಚ ಸಾ ಏವ ಸ್ಯಾನ್ನ ತು ಸ್ವ ಉಚ್ಛವಶೇ ಸ್ಥಿತಿಃ.
ಗುಣಾತ್ಮಿಕಾ ಚ ಸಾ ದೇವಿ ನಿರ್ಗುಣ ಪುರುಷೋತ್ತಮ ಸೈವ ವಿಷ್ಣು ವಿಜಾನೀತಿ ಜ್ಞೇಯೋ ಜ್ಞಾತ ಚ ಕೇಶವಃ ನ ತಾವಾನ್ಯ ವಿಜಾನಂತಿ ವಿನಾ ಹಂಸ ಪರಂಪರಂ ತಯಾಪಿ ನೈವ ಜಾನಂತಿ ಮಾನುಷಾಸುರಸ್ತಥಾ ನಿಷ್ಫಲೈವೈವ ಅಸುರೇ ಅಸುರೇ ತಸ್ಮಾತ್ ಶ್ರುತಿಬಂಧನಾಯ ಕೇವಲಂ ನಿಷೇಧ ವಿದ್ಯುತ್ ಉತ್ಕಮಣಾತ್ ತಮಸ್ಯೇವ ವಿನಿಕ್ಷಿಪತ್ ನಿಷ್ಫಲಾ ಸಫಲಾ ಚೈವ ಮಾನುಷಾಣಾಂ ತು ಮಧ್ಯತಃ ಸಫಲೈವ ತು ದೇವಾನಾಂ ನಿಯತಂ ಮುಕ್ತಿದಾಯಿನಿ. ಗರುಡಃ ಖೇ ಹಂಸಃ ಕಾ ಪರೋ ಹಂಸಃ ಖೇ ಚ ಪರಾವತಾ ಗಣಾಃ ಖೇ ಚ ತಿತ್ತರೀಯ ತತ್ರ ಖೇ ಶುಕಾ ಖೇ ಚ ವಾಯುಸಾಃ. ಶ್ರೀ ಭಗವಾನುವಾಚ. ಪರೋ ಹಂಸ ಅಹಮೇಕೋ ಹಂಸ ಬ್ರಹ್ಮಣ ಏವ ತು ಪರಾವತಾ ದೇವತಾಸ್ತು ಮುನಿಯಃ ತತ್ತಿರಾ ಸ್ಮೃತಃ ಮಾನುಷಾಸ್ತು ಶುಕಾ ಪ್ರೋಕ್ತ ಅಸುರಾಶ್ಚೈವ ವಾಯಸಃ. ಪ್ರಾಪ್ಯಂ ಪ್ರಾಪ್ತಂ ಯತೋ ನಿತ್ಯಂ ಪೂರ್ಣಂ ಸರ್ವೋತ್ತಮಂ ಮಯಾ ಅತಃ ಪರಮಹಂಸೋಯಂ ಮದನಂತರಮೇವ ತು ಯತಃ ಪ್ರಾಪ್ತಂ ಯವಾಶೇಷಂ ಸರ್ವಜೀವೋತ್ತಮಂ ಶುಭಂ ಅತೋ ಬ್ರಹ್ಮಪದೇ ಯೋಗ್ಯಾ ಜೀವಾ ಹಂಸಾ ಪ್ರಕೀರ್ತಿತಃ. ತೇಷಾಂ ಪರಂಪರಾ ಪ್ರಾಪ್ತಂ ಯೋ ಜ್ಞಾನಂ ನಿಯಮೇನ ತು ತೇ ಮುಚ್ಯಂತೆ ನ ಚೈವ ಅನ್ಯೇ ಗುರುಬ್ರಹ್ಮ ಯತೋ ನೃಣಾಂ ದೈವತಂ ತು ಮೇ ಅಹಮೇವ ಏಕೋ ಮಾಮವಿತ್ವ ನ ಮುಚ್ಯತೆ ಪರಂ ಪ್ರತಿ ಯತೋ ನೀಚ ಬ್ರಹ್ಮಣ ಸರ್ವದೇವತಾ ಪರಾವತಾಸ್ತುತಃ ಪ್ರೋಕ್ತ ತ್ರೈವಿಣ್ಯಂ ಸಂಸ್ಕೃತಿ ಯತಃ ತಿತ್ತಿರಾ ಮುನಿಯತ್ತಸ್ಮಾತ್ ಕಾ ಸುಖತ್ವಾತ್ ಮಾನುಷಾಃ ಶುಕಾ ಇತಿ ಸಮುದ್ದಿಷ್ಟಾ ವಯೋ ಮಾತ್ರ ಸುಖಿತ್ವತಃ ವಯಸೋ ಅಂತೆ ತು ದುಃಖಾತ್ವಾದಸುರ ವಾಯುಸ ಸ್ಮೃತ. ಏವಂ ಪಂಚವಿಧ ಜೀವಾಃ ಷಷ್ಠೋಹಂ ಪರಮೇಶ್ವರಃ ನ ಮಸ್ ಅಧಿಕೋ ವಾಪಿ ಕಶ್ಚಿದತ್ ದ್ವಿಜೋತ್ತಮ. ಸಕಲ ವೇದಾರ್ಥ ನಿರ್ಣಯವನ್ನು ಗರುಡ ಪುರಾಣದಲ್ಲಿ ಇಲ್ಲಿ ಹೇಳಿದ್ದಾರೆ. ನಿಜವಾದ ತಾರತಮ್ಯ ಬ್ರಹ್ಮನಿಂದ ಹಿಡಿದು ಎಲ್ಲ ಕ್ಷಣ ಜೀವವರೆಗೂ ಇದೆ. ಅವರಲ್ಲಿ ಸಾತ್ವಿಕರು, ರಾಜಸರು, ತಾಮಸರು ಎಂಬುದು ನಿತ್ಯ ನಿತ್ಯ ನಿತ್ಯ, ಅವರೆಂದಿಗೂ ಬದಲಾಗುವುದಿಲ್ಲ. ಅವರು ಅವರ ಕಾರ್ಯವನ್ನೇ ಮಾಡುತ್ತಾರೆ. ಆದ್ದರಿಂದ ಅವರಿಗೆ ಯೋಗ್ಯವಾದ ಗತಿಯನ್ನೇ ಹೊಂದುತ್ತಾರೆ ಎಂಬುದೇ ತಾತ್ಪರ್ಯ. ಭಗವಂತನಿಗೆ ಅಧಿಕರಾಗಲಿ ಸಮವಾಗಲಿ ಯಾರೂ ಇಲ್ಲ ಎಂಬತಕ್ಕಂಥದ್ದೇ ಶ್ರೇಷ್ಠವಾದ ಜ್ಞಾನ.
ಸಂಸಸ್ತು ತ್ರಿವಿಧ ಪ್ರೋಕ್ತ ಉತ್ತಮ ಮಧ್ಯಮಧಮಃ ಉತ್ತಮ ದೇವತಃ ತತ್ರ ಋಷಾಜ್ಯ ಮಧ್ಯಮ ಮತಃ ಅಧಮ ಮಾನುಷೋತ್ಕೃಷ್ಟ ತೇ ಚಾಪಿ ದ್ವಿವಿಧಾ ಮತ ತತ್ರಾಧಮೇಶ ಯೇಷಾಂ ತು ಸಂಘೋ ವಿಘ್ನಾಯ ವೈ ಭವೇತ್ ತೇಷಾಂ ಉತ್ತಮ ಸಂಗಸ್ಯ ತೇಷಾಂ ಸಂಗಂ ಪರಿತ್ಯಜೇತ್ ಆದೌ ತು ತೇಷಮಪಿ ಸ ಸಂಗಂ ಉತ್ತಮ ಸಂಗತೇಃ ಸಾಧನತ್ವಾತ್ತು ತ್ಯಾಜ್ಯೋ ಯದಿ ತ್ಯಕ್ತುಂ ನ ಶಕ್ಯತೆ ತದಾ ತೇಪಿ ತದಾ ನೇಯಂ ಯಥಾ ವಿಘ್ನೋ ನ ವೈ ಭವತ್. ತದುಚ್ಚಸಂಗತೆ ಕ್ವಾಪಿ ತದಾ ದೋಷೋ ನ ಜಾಯತೆ ಪ್ರಯೋಜನಾಯ ತೇಷಾಂ ತು ಸಂಗಂ ಸರ್ವಾತ್ಮನಿಷ್ಯತೆ ಸರ್ವಥಾ ಚೈವ ದೇವೇಷು ಸಂಗೋ ಮುನಿಗಣೇಶು ಚ ಭಾವ್ಯೋ ಹಿತಂ ವಿನಾ ನೈವ ಪುರುಷಾರ್ಥ ಕ್ವಚಿತ್ ಭವೇತ್. ವಿಶೇಷತಃ ಸ್ವೋತ್ತಮೇಷು ವಿನಾ ಸಂಗಂ ನ ಮುಚ್ಯತೆ ಸ್ವನೀಚೇಷು ತು ದೇವೇಷು ವಿನಾ ಸಂಗಂ ನ ಪೂರ್ಯತೆ. ತಸ್ಮಾತ್ ತಸ್ ಉತ್ತಮ ಶಿವ ಸಂಗಂ ಕಾರ್ಯೋ ವಿಶೇಷತಃ ಅನಾದ್ಯನಂತಕಾಲೇಷು ನ ಚ ಹಿ ಆಪ್ಯ ಕಥಂಚನ ಸತಾಂ ತದುತ್ತಮೇ ತೇಷಾಂ ಕಿಮು ವಿಘ್ನೋ ವಿಷ್ಣು ಪರಾಯಣೇ. ಸಾಧಕರಾದ ಜೀವ ಉತ್ತಮರ ಸಂಘವನ್ನು ಮಾಡಬೇಕು, ಉತ್ತಮ ಗತಿಯನ್ನು ಹೊಂದುತ್ತಾರೆ. ಮಧ್ಯಮ ಅಧಮ ಸಂಘವನ್ನು ಮಾಡಿದರೆ ಅಧಮಗತಿಯನ್ನೇ ಹೊಂದುತ್ತಾರೆ ಎಂಬುದು ಇದು ತಾತ್ಪರ್ಯವಾಗಿದೆ. ಅತಾತಃ ಶಬ್ದರೂಪಾಣಿ ಸೂತ್ರಾಣಿ ನಿಖಿಲಾನ್ಯಪಿ ಪರಂಬೆ ಪ್ರಾರಂಭಂತೆ ನಿಯಂತೈವ ತತ್ಕಿಮತ್ರ ನಿಯಾಮಕಂ ಕಶ್ಚಾದರ್ಥಃ ತಯೋ ವಿದ್ವನ್ ಕಥಂ ಉತ್ತಮತಾ ತಯೋಃ ಏತದಾಖ್ಯಾಹಿ ಮೇ ಬ್ರಹ್ಮ ಯಥಾ ಜ್ಞಾಸಾಮಿ ತತ್ವತಃ. ಏವ ಮುಕ್ತಾ ನಾರದೇನ ಬ್ರಹ್ಮೋ ಪ್ರವೋಚ ಸತ್ತಮಃ ಅನಂತಯೇ ಅಧಿಕಾರಸ್ಯ ಮಂಗಳಾರ್ಥೇ ತಥೈವ ಚ. ಅಥ ಶಬ್ದಶ್ಚ ತಥೋ ಶಬ್ದಃ ಹೇತ್ವರ್ಥೇ ಸಮುದೀರಿತಃ ಪರಸ್ಯ ಬ್ರಹ್ಮಣೋ ವಿಷ್ಣು ಪ್ರಸಾದ ಇತಿ ವಾ ಭವೇತ್ ಸ ಹಿ ಸರ್ವಮನೋವೃತ್ತಿ ಪ್ರೇರಕಃ ಸಮುದ ಉದಾಹೃತಃ. ಸುಶಿಕ್ಷೋ ಪರಮಾದ್ ವಿಷ್ಣು ಪ್ರಥಮಂ ದ್ವೌ ವಿನಿಸ್ಮೃತಃ ಓಂಕಾರಶತಶಬ್ದಶ್ಚ ತಸ್ಮಾತ್ ಪ್ರಾಥಮಿಕೋ ಕ್ರಮಾತ್ ತದ್ಹೇತುತ್ವಂ ವದಶ್ಚಾಪಿ ತೃತೀಯೋತ ಉದಾಹೃತಃ. ಅಕಾರಃ ಸರ್ವವಾಗಾತ್ಮ ಪರಬ್ರಹ್ಮ ವಿಧಾಯಕಃ ತತೋ ಪ್ರಾಣಾತ್ಮಕೋ ಪ್ರೋಕ್ತ ವ್ಯಾಪ್ತಿ ಸ್ಥಿತಿ ವಿಧಾಯಕೌ ಅತಶ್ಚ ಪೂರ್ವಮುಚ್ಚಾರ್ಯಂ ಸರ್ವಂ ಏತೆ ಸತಾ ಮತಃ. ಅತಾತಃ ಶಬ್ದಾಯಂ ಏವಂ ವೀರ್ಯಮಾಜ್ಞಾಯ ತತ್ವತಃ ಸೂತ್ರೇಷು ಮಹಾಪ್ರಾಜ್ಞಾ ತಾವದ್ ವೇದಾದೌ ಪ್ರಚಕ್ಷತೆ. ಬ್ರಹ್ಮಸೂತ್ರದಲ್ಲಿ ಓಂಕಾರ ರೂಪನಾಗಿರ್ತಕ್ಕಂಥ ಭಗವಂತ, ಅಕಾರ ಮಕಾರ, ಉಕಾರ ಎಲ್ಲವೂ ಅತಿ ಉತ್ಕೃಷ್ಟವಾದ ಗುಣವನ್ನು ಹೇಳ್ತಾ ಇದೆ. ಭಗವಂತನ ತಿಳಿಯುವುದು ಅತ್ಯಂತ ಕಠಿಣವಲ್ಲ, ಅತ್ಯಂತ ಸುಲಭ. ಎಲ್ಲದಕ್ಕೂ ವೇದ್ಯನಾಗಿರ್ತಕ್ಕಂಥ ಭಗವಂತ ಗುಣಪೂರ್ಣ ಎಂಬ ಉಪಾಸನೆ ಮಾಡಬೇಕು ಎಂಬತಕ್ಕಂಥದ್ದಾಗಿ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಶ್ರೀಮದಾನಂದ ತೀರ್ಥರು ಗರುಡ ಪುರಾಣ ವಾಕ್ಯವನ್ನು ತೋರಿಸಿದ್ದಾರೆ. ಇದೇ ಶ್ರೀಕೃಷ್ಣ ನಾರದರಿಗೂ ಉಪದೇಶ ಮಾಡಿದ್ದು, ಬ್ರಹ್ಮದೇವರು ಎಲ್ಲ ದೇವರಿಗೂ ಉಪದೇಶ ಮಾಡಿದ್ದು ಎಂಬತಕ್ಕಂಥ ಹಾಗೆ ತಿಳಿ ತಿಳಿಸಿದ್ದಾರೆ. ಅಪ್ರಸ್ ಅಪ್ರಸಿದ್ಧೇಯ ವಾಚ್ಯಂ ತದ್ವಾಚ್ಯಂ ಸರ್ವ ಸರ್ವ ಆಗಮೋಕ್ತಿತಃ ಅತರ್ಕಂ ತರ್ಕಮಜ್ಞೇಯಂ ಜ್ಞೇಯಮೇವಂ ಪರಂ ಸ್ಮೃತಂ. ತರ್ಕದಿಂದ ಯಾವುದು ನಾವು ಸಿದ್ಧಿಸುವುದಿಲ್ಲ. ವೇದದಲ್ಲಿ ಹೇಳಿದಂತೆ ಭಗವಂತನ ಆರಾಧನೆ ಮಾಡಬೇಕು, ಅದೇ ಪುರಾಣ ಪುರುಷೋತ್ತಮ. ಯಾಕೆ ಅಂದರೆ ಸರ್ವಜ್ಞಾತ್ ಅಲ್ಪಜ್ಞಾತ ಭೇದಾತ್ ಸರ್ವಶಕ್ತ ಅಲ್ಪಶಕ್ತಿತಃ ಸ್ವಾತಂತ್ರ್ಯ ಪರತಂತ್ರಾಭ್ಯಂ ಸಂಭೋಗೋ ನ ಏಷ ಜೀವಯೋಹೋ. ನಾವು ಭಗವಂತನಿಗೆ ಯಾವ ಕಾಲಕ್ಕೂ ಸಾಟಿಯಾಗುವುದಿಲ್ಲ. ಏಕೆ? ಭಗವಂತ ಸರ್ವಜ್ಞ, ನಾವು ಅಲ್ಪಜ್ಞರು. ಜೀವ ಎಲ್ಲ ಜೀವರು ಅಲ್ಪಜ್ಞರು. ಜ್ಞಾತಾ ಭೇದ, ಭಗವಂತನಿಗೂ ನಮಗೂ ಸದಾ ಕಾಲ ಭೇದ ಎಂಬತಕ್ಕಂಥದ್ದು ನಿಶ್ಚಯವಾಗಿಯೂ ಇರತಕ್ಕಂಥದ್ದು. ಭಗವಂತ ಸರ್ವಶಕ್ತಿ, ಭಗವಂತ ನಮ್ಮಲ್ಲಿ ಅಂದರೆ ಎಲ್ಲ ಜೀವರಲ್ಲೂ ಅಲ್ಪಶಕ್ತಿ ಇದೆ. ಭಗವಂತ ಸ್ವಾತಂತ್ರ್ಯ, ಜೀವರು ಅಸ್ವಾತಂತ್ರ್ಯ, ಪಾರತಂತ್ರರು. ಆದ್ದರಿಂದ ಇವರಲ್ಲಿ ಹೊಂದಾಣಿಕೆ ಎಂಬತಕ್ಕಂಥದ್ದು, ಸಮ ಎಂಬತಕ್ಕಂಥದ್ದು, ಐಕ್ಯ ಎಂಬತಕ್ಕಂಥದ್ದು ಎಂದಿಗೂ ಕೂಡುವುದಿಲ್ಲ. ಈ ಒಂದು ಮಹಾ ತಾತ್ಪರ್ಯವನ್ನು ಗರುಡ ಪುರಾಣದಲ್ಲಿ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಶ್ರೀಮದಾನಂದ ತೋರಿಸಿದ್ದಾರೆ. ಅಜ್ಜಾಯಂತೆ ದುರುಕ್ತಿ ಸ್ಯಾತ್ ವೇದೇ ವಾ ವೈದಿಕೇಪಿ ವಾ ವಿಚಾರೋ ಯಸ್ಯ ಸಜ್ಜೇತ ಪೂರ್ವೋಕ್ತಸ್ಯ ಅವಧಾರಣೆ ಅನುಕ್ತಾನಂ ಪ್ರಮಾಣಂ ಚ ಸ್ವೀಕಾರಸ್ಯ ಕೃತೋ ಭವೇತ್ ವಿನಿಂಜ್ಯ ಚೈತರೇನ್ ಮಾರ್ಗಂ ಸಂಪೂರ್ಣ ಫಲತಾ ತಥಾ. ಆದ್ದರಿಂದ ನಾವು ಪ್ರತಿದಿನ ಪ್ರತಿ ಕಾರ್ಯ ಪ್ರತಿ ಹಂತದಲ್ಲೂ ಸಹ ಪುನರುಕ್ತಿಯಾಗಿ ಮತ್ತೆ ಮತ್ತೆ ನಾವು ಇದೇ ಚಿಂತನೆಯನ್ನು ಮಾಡಬೇಕು. ಧೂಮಾದಿಭಾವ ಪ್ರಾಪ್ತಿಶ್ಚ ತದ್ಗತೋ ಗತಿರೇವತು ಸ್ಥಿತೋ ಸ್ಥಿತಿ ಪ್ರವೇಶಶ್ಚ ಲಘುತ್ವಾದಿ ತಥೈವ ಚ ನಹಿ ಅನ್ಯಸ್ಯಾನನ್ಯತಾ ಭಾವೋ ನ ಚ ತತ್ಪದಮಿಷ್ಯತೆ ವಿದ್ಯಾಗಮ್ಯಂ ಪದಂ ಯಸ್ಮಾನ್ನ ತತ್ರಾಪ್ಯ ಹಿ ಕರ್ಮಣ ಏಕದೇಶ ಸ್ವಭಾವೇನ ವಾಗಃ ಭೇದಾಪಿ ಯುಜ್ಯತೆ ಯಥಾ ಜೀವಃ ಪರಬ್ರಹ್ಮ ಬ್ರಹ್ಮ ಇದಂ ಜಗತ್ಯಪಿ. ಪ್ರತೀಕಂ ದೇಹ ಉದ್ದಿಷ್ಟಂ ಯೇಷಾಂ ತತ್ರೈವ ದರ್ಶನಂ ನ ತು ವ್ಯಾಪ್ತತಯಾ ಕ್ವಾಪಿ ಪ್ರತೀಕಾಲಂಬನಸ್ತು ಯೇ ಅಪ್ರತೀಕಾ ದೇವತಾಸ್ತು ಋಷೀಣಂ ಶತಮೇವ ಚ ರಾಜ್ಞಾಂ ಚ ಶತಮುದ್ದಿಷ್ಟಂ ಗಂಧರ್ವಾದಿ ಶತಂ ತಥಾ ಏತೆ ಅಧಿಕಾರಿಣೋ ವ್ಯಾಪ್ತ ದರ್ಶನೆ ಅನ್ಯೇ ನತು ಕ್ವಚಿತ್ ಅಯೋಗ್ಯ ದರ್ಶನೆ ಯತ್ನಾತ್ ಭ್ರಂಶಪೂರ್ವಸ್ಯ ಚಾಪಿ ತು ಅಪ್ರತೀಕಾಶಯ ಯೇ ಹಿ ತೇ ಯಾಂತಿ ಪರಮೇವ ತು ಸ್ವದೇಹೇ ಬ್ರಹ್ಮದೃಷ್ಟೇವ ಗಚ್ಚೇತ್ ಬ್ರಹ್ಮ ಸಲೋಕತಾಂ ಬ್ರಹ್ಮಣ ಸ ಸಂಪ್ರಾಪ್ತೆ ಸಂಹಾರೇ ಪರಮಂ ಪದಂ. ಉತ್ತಮರಲ್ಲಿಯೂ ಆರಾಧನೆ ಕ್ರಮವನ್ನು ಗರುಡ ಪುರಾಣ ತೋರಿಸ್ತಾ ಇದೆ. ನಮ್ಮ ದೇಹದಲ್ಲೇ ಪ್ರತೀಕವಾಗಿ ಉಳಿತಕ್ಕಂಥವರು, ಪ್ರತೀಕವಿಲ್ಲದೆ ಆರಾಧನೆ ಮಾಡತಕ್ಕಂಥವರು ನಿರ್ದಿಷ್ಟವಾದ ವ್ಯಕ್ತಿಗಳಿದ್ದಾರೆ. ನೂರು ನೂರು ಗುಂಪುಗಳಾಗಿದ್ದಾರೆ. ಆಯಾ ಯೋಗ್ಯತೆ ಇರತಕ್ಕಂಥ ಜೀವರು ಮಾತ್ರವೇ ಅದನ್ನು ಆರಾಧಿಸಬೇಕು, ಆ ರೀತಿಯ ಮಾರ್ಗವನ್ನು ಹೊಂದಬೇಕು. ಬೇರೆಯವರು ಅಂದರೆ ಯಾವ ಯೋಗ್ಯತೆ ಇಲ್ಲದೆ ಅವರು ಅದಕ್ಕೆ ಪ್ರಯತ್ನ ಮಾಡಿದರೆ ಪತನವಾಗುತ್ತಾರೆ, ಅಂದರೆ ಆ ಮಾರ್ಗ ಅವರಿಗೆ ರುಚಿಸುವುದಿಲ್ಲ ಅಂತ ಅರ್ಥ. ಆದ್ದರಿಂದ ನಮ್ಮ ಸೀಟ್ ಯಾವ ಬರ್ತ್ ಇದೆ, ಲೋ ಬರ್ತ್, ಮೀಡಿಯಂ ಬರ್ತ್ ಅಥವಾ ಟಾಪ್ ಬರ್ತ್ ಅಂತ ನಾವು ಹೇಗೆ ನಾವು ರೈಲಲ್ಲಿ ತಿಳಿತೀವೋ ಹಾಗೆ ನಮ್ಮ ಮಾರ್ಗ ಯಾವುದು ಎಂಬ ತಿಳ್ಕೊಂಡು ನಾವು ಅಲ್ಲಿ ಆಸನ ಇರಬೇಕು, ಆಸನ ಹೊಂದಬೇಕು. ಅದರಂತೆ ಭಗವಂತನ ಉಪಾಸನೆಯನ್ನು ಸಹ ನಾವು ಯಾವ ಮಾರ್ಗದಲ್ಲಿ ಮಾಡಬೇಕು ಎಂಬುದು ನಿಶ್ಚಿತವನ್ನು ಮಾಡಿಕೊಂಡು ಭಗವಂತನ ಆರಾಧನೆ ಮಾಡಬೇಕು ಎಂಬತಕ್ಕಂಥದ್ದೇ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಶ್ರೀಮದಾನಂದ ತೀರ್ಥರು ಗರುಡ ಪುರಾಣ ವಾಕ್ಯವನ್ನು ತೋರಿಸಿದ್ದಾರೆ. ಇದು ಬಹಳ ಮಹತ್ವವಾದ ವಿಷಯಗಳು. ಗರುಡ ಪುರಾಣ ನಿಜವಾದ ರೀತಿಯಲ್ಲಿ ನಮಗೆ ಮಾರ್ಗವನ್ನು ತೋರಿಸ್ಕೊಡ್ತಾ ಇದ್ದಾರೆ. ಅದೇ ಮೂರು ಖಂಡ ಅಂತ ಹೇಳಿ ನಾವು ಪ್ರಸ್ತಾಪಿಸಲಾಗಿದೆ. ಅದು ವಿಶೇಷ ಕ್ರಮವನ್ನೇ ಇಲ್ಲಿ ಚಿಂತಿಸ್ತಾ ಇದ್ದೇವೆ. ಇದು ವಿಶೇಷ ಆಕಾರವಾಗಿ ಚಿಂತನೆಯನ್ನು ಮಾಡಿಸಿದ ಶ್ರೀ ಪುರಂದರದಾಸರು ಅವರ ಅಂತರ್ಯಾಮಿ ಭಗವಂತ. ಇದು ಎಲ್ಲವೂ ಸಹ ಸಾಧ್ಯವಾದದ್ದು ನಮ್ಮ ಮಾತಾಪಿತರ ಆಶೀರ್ವಾದ ಬಲದಿಂದ, ಗುರು ಹಿರಿಯ ಆಶೀರ್ವಾದ ಬಲದಿಂದ ಮತ್ತು ತತ್ವಾಭಿಮಾನಿ ದೇವತೆಗಳ ಆಶೀರ್ವಾದ ರೂಪದಿಂದ. ಇವರಲ್ಲಿ ನಿಂತಿರತಕ್ಕಂಥ ಮುಖ್ಯ ಪ್ರಾಣ ಭಾರತೀಯ ಮುಖ್ಯ ಪ್ರಾಣನು ಅವರ ಬಲದಿಂದ ಸಾಧ್ಯವಾಗಿದೆ. ಇವೆಲ್ಲಕ್ಕೂ ಮಣಿಯಂತೆ ಇರತಕ್ಕಂಥವನು ಸ್ವತಂತ್ರನಾದ ಭಗವಂತ. ಇವನ ಕೃಪಾ ವಿಶೇಷವೇ ಈ ಜ್ಞಾನ ತಿಳಿಯಲಿಕ್ಕೆ ಸಾಧ್ಯವಾಗಿದೆ. ಆದ್ದರಿಂದ ಇವರೆಲ್ಲರಿಗೂ ಸೇರಿ ನಾವು ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರವಾಗಿ ನಮಿಸೋಣ. ನಮಗೆ ಇನ್ನಷ್ಟು ಮತ್ತಷ್ಟು ಭಗವಂತನ ಜ್ಞಾನವನ್ನು ತಿಳಿಸಿಕೊಡಲಿ ಗರುಡ ಪುರಾಣದಿಂದ ಅಂತ ಪ್ರಾರ್ಥಿಸೋಣ. ಪುರಂದರದಾಸರು ನಮಗೆ ಜ್ಞಾನವನ್ನು ಕೊಡಬೇಕು, ಅದು ನಮಗೆ ಫಲಪ್ರದವಾಗಿ ನಮ್ಮಲ್ಲಿ ಸ್ಥಿರವಾಗಬೇಕು ಎಂದು ಆಶಿಸೋಣ. ಭಾರತೀಯ ಮುಖ್ಯ ಪ್ರಾಣ ಅಂತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.